ಆ ಫ್ರೆಂಡ್ಸ್, ಹಾಂ welcome to Raa one T V. ನಾನು ನಿಮ್ಮ ಮಲ್ಲಿಕ್. ಸೊ ಇವತ್ತೆಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವರಾತ್ರಿ ಹಬ್ಬಕ್ಕೆ ಏನೇನು ತಯಾರಿ ನಡೀತಾ ಇದೆ, ಆ ಹಣ್ಣು ವ್ಯಾಪಾರಿಗಳದ್ದು, ಸೊ ಅವ್ರದ್ದೆಲ್ಲ ಇಂಟರ್ವ್ಯೂ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಅವ್ರಿಗೆ ಹೇಗೆ ವ್ಯಾಪಾರ ಆಗ್ತಾ ಇದೆ, ಹೇಗೆ ನಡೀತಾ ಇದೆ, ಸೊ ಹೋದ ವರ್ಷ ಏನಾಗಿತ್ತು, ಈ ವರ್ಷ ಹೇಗಿದೆ ವ್ಯಾಪಾರ ಅಂತ ನಾನು ಅವ್ರನ್ನ ಮಾತಾಡ್ಸ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಅವ್ರ ಜೊತೆ ಸಂಪರ್ಕಕ್ಕೆ ಬಂದು ಯಾವ ರೀತಿ ಐತೆ, ಯಾವ ರೀತಿ ನಡೀತದೆ ವ್ಯಾಪಾರ ಅಂತ ಕೇಳೋಕ್ಕೆ ಟ್ರೈ ಮಾಡ್ತೀನಿ. ಸೊ ನೀವು ಕೂಡ ಈ ವಿಡಿಯೋ ನೋಡಿ ಹೇಗಿತ್ತು, ನೀವು ಹೇಗೆ ಯಾವ ರೀತಿ ಶಿವರಾತ್ರಿ ಮಾಡಿದ್ರಿ ಅಂತಂದು ಸೊ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ thank you. ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮರೀದೆ ನಿಮ್ಮ ಫ್ರೆಂಡ್ಸಿಗೆಲ್ಲ ತಪ್ಪದೆ ಶೇರ್ ಮಾಡಿ. Thank you. So Shivaratri ಪ್ರಯುಕ್ತ ಬಾಸ್ ಹೆಂಗಿದೆ ಬಾಸ್ ಶಿವರಾತ್ರಿ?
ಸರ್, ಶಿವರಾತ್ರಿ ಹೋದ ವರ್ಷದಷ್ಟು ವ್ಯಾಪಾರ ಇಲ್ಲ ಸರ್ ಈ ವರ್ಷ.
ಹಾಂ ಹಾಂ
ಬಹಳ ಬಿಕು ಅಂತ ಐತೆ ವ್ಯಾಪಾರ. ಜನಗಳ ತಗೆ ದುಡ್ಡು ಐತೆ ಎಲ್ಲ ಗೊತ್ತಿಲ್ಲ, ವ್ಯಾಪಾರ ಅಂತ ನೆಟ್ಟಿಗೆ ಆಗ್ತಾ ಇಲ್ಲ.
ಹಾಂ ವ್ಯಾಪಾರ ನಡೀತಾ
ಹೋದ ವರ್ಷ ಚೆನ್ನಾಗಿತ್ತು ಸರ್, ಫುಲ್ಲು ಡಲ್ ಐತೆ ಸರ್ ಈ ವರ್ಷ.
ಈ ವರ್ಷ ಡಲ್ ಇದೆ ಅಂತೀರಾ? ಮತ್ತೆ ಸಂಜೆವರೆಗೂ ಇದೆಯಲ್ಲ,
ಸಂಜೆವರೆಗೆ ಐತೆ ಸರ್, ನೋಡ್ಬೇಕು ಸಾಯಂಕಾಲ ಏನಾಗತ್ತೋ ಏನೋ ಅನ್ನೋದು ನೋಡ್ಬೇಕು. ಅಲ್ಲಿ ಮಟ್ಟ ಏನು ಹೇಳೋಕ್ಕಾಗಲ್ಲ.
ಅಂದರೆ ಹಬ್ಬ ಡಲ್ ಇದೆ ಈ ವರ್ಷ.
ಇಲ್ಲ ಸರ್, ಹೋದ ವರ್ಷ ಬೆಳಗ್ಗೆನೇ ಜೋರಿತ್ತು ಸರ್, ನಿನ್ನೆನೂ ಜೋರಿತ್ತು ಹೋದ ವರ್ಷ.
ಈ ವರ್ಷ ಬೆಳಗ್ಗೆ ಡಲ್ ಇದೆಯಾ? ಈ ವರ್ಷ ಫುಲ್ ಡಲ್ ಇದೆ ಬೆಳಗ್ಗೆ. ಹಂಗಾದ್ರೆ ಸಂಜೆವರೆಗೆ ಕಾದು ನೋಡ್ಬೇಕು.
ಹಾಂ ಹ್ಞೂ ಕಾದ್ ನೋಡ್ಬೇಕು ಸರ್.
ನಿಮ್ಮ ಹೆಸರು?
ನಿಂಗರಾಜ್.
Thank you. ಆ ಫ್ರೆಂಡ್ಸ್, ನಿಂಗರಾಜ್ ಅವ್ರು ಹೇಳ್ತಾ ಇದ್ರು ಓ ಶಿವರಾತ್ರಿಗೆ ಸ್ವಲ್ಪ ತುಂಬ ಡಲ್ ಇದೆ ವ್ಯಾಪಾರ ಅಂತಂದು ಕೂಡ. ಜನನೂ ಕಮ್ಮಿ ಇದ್ದಾರೆ ಇಲ್ಲಿ. ಆ್ಯಕ್ಚುಲಿ ನೋಡ್ತಿದ್ವಿ ಮಾರ್ಕೆಟಲ್ಲಿ ನಾವು, ಜನನೂ ಕಮ್ಮಿ ಇದೆ, ಏನು ಮಾರ್ಕೆಟಿಂಗ್ ನಡೀತಾ ಇಲ್ಲ ಅಂತೆ. ಓ ಶಿವರಾತ್ರಿ ದಿನ ಫುಲ್ಲು ಬೆಳಗ್ಗೆನೇ ಜೋರಿತ್ತು ವ್ಯಾಪಾರ ಅಂತಿದ್ದಾರೆ. ಸೊ ಇಲ್ಲೇನಿಲ್ಲ, ಪಾಪ ಅಜ್ಜಮ್ಮ ಕೂತಿದ್ದಾರೆ ನೋಡಿ, ಜನ ಇಲ್ಲ, ಕಮ್ಮಿ ಇದ್ದಾರೆ. ಶಿವರಾತ್ರಿ ಚೆನ್ನಾಗಾಗಲಿ ಅಂತ ನಾವು ಕೇಳ್ಕೊಂತೀವಿ.
ವ್ಯಾಪಾರ ಸ್ವಲ್ಪ ಪರವಾಗಿಲ್ಲ.
ಪರವಾಗಿಲ್ಲ, ಹಬ್ಬ ಜೋರೈತಾ?
ಹಾ, ಸಿಂಪಲ್ ಅಷ್ಟೇ, ಅಷ್ಟೇ ಸಿಂಪಲ್ ನಡೀತೈತಿ.
ಜನ ಬರ್ತಿದ್ದಾರೆ. ಏನು ಹೇಳಿ? ಸಿಂಪಲ್ ನಡೀತಾ ಐತೆ.
ಹಾ ಹಾ ಐತೆ.
ಸಂಜೆವರೆಗೆ ಇದೆಯಲ್ಲ ಇನ್ನು, ಸಾಗುತ್ತೆ, ಚೆನ್ನಾಗಿದೆ ಅಂತೀರಾ? ಹಂಗೆ ಶುಭಾಶಯ ಹೇಳಿ ಶಿವರಾತ್ರಿದು ಎಲ್ಲರಿಗೂ.
ಎಲ್ಲರಿಗೂ ಆ, ಶಿವರಾತ್ರಿ ಶುಭಾಶಯಗಳು.
ಓಕೆ, ನಿಮ್ಗೂ. ನೋಡಿ ಅಜ್ಜಿ ಹಣ್ಣು ಮಾರ್ತಾ ಇದೆ ಇಲ್ಲಿ. ಹೂವು ನೋಡಿ, ಹೂವಿನ ವ್ಯಾಪಾರ.
ಭಾಳ ಕಮ್ಮಿ ಆಗ್ಬಿಡ್ತೀವಿ ನಮ್ಗೆ, ಬಿದ್ದು ಬಿಡ್ತು ಬಿಡಪ್ಪ.
ಏನಾಯ್ತಮ್ಮ ಶಿವರಾತ್ರಿದು?
ಅರವತ್ತು, ಎಪ್ಪತ್ತು, ಎಂಬತ್ತು ರೂಪಾಯಿ ಬಾಳೆಕಾಯಿ ತಂದು ಇಲ್ಲಿ ಐವತ್ತು, ನಲ್ವತ್ತು, ಇಪ್ಪತ್ತೈದು, ಮೂವತ್ತು ರೂಪಾಯಿ ಬಾಳೆಹಣ್ಣು ಕೊಟ್ಟು ನಮ್ಗೆ ಭಾಳ. ನಲ್ವತ್ತೆರಡು ಸಾವಿರ ರೂಪಾಯಿ ಮಾಲಿಗೆ ಮೂವತ್ತು ಸಾವಿರ ರೂಪಾಯಿ ಆಗಿದೆ.
ಅಂದರೆ ಶಿವರಾತ್ರಿ ತುಂಬ ಡಲ್ ಇದೆ ಅಂತೀರಾ?
ಭಾರಿ ಡಲ್ ಐತಿ ದೇವ್ರು.
ಏನ್ ಮಾಡ್ತಾರ ಮುಕ್ಕಳಾರ?
ಹ್ಞೂ, ಸಂಕ್ರಾಂತಿ ನೋಡು ಅಲ್ಲಿ
<laughs> ನೀವು ಹಂಗೆ ಹೇಳಂಗಿಲ್ಲ, ನಾವೆಲ್ರಿ ಯೂಟ್ಯೂಬಲ್ಲಿ ಹಾಕೋದು. ಇರ್ಲಿ ಬಿಡ್ರಿ, ಏನಾಗ ನಡೀತಿದ್ದೆ ನಮ್ದ್ರಲ್ಲಿ ನಡೀತಿದ್ದೆ. ಅಮ್ಮ ಸಂಜೆವರೆಗೆ ಇದೆಯಲ್ಲ, ಇನ್ನು ಸಂಜೆ ಆಗಿ ಚೆನ್ನಾಗುತ್ತೆ ಅಂತೀರಾ?
ಈತ ಈತ ಏನ್ ಸಹ ಗೊತ್ತದ್ದೆ, ಭಗವಂತನ ಇಚ್ಛೆ ಅದು, ನಮ್ಮ ಇಚ್ಛೆ ಶಿವನ ಇಚ್ಛೆ ಅಲ್ಲ.
ಎಲ್ಲ ಶಿವನಿಚ್ಛೆ, ಶಿವನಾಟ ಬಲ್ಲವ್ರು ಯಾರು ಅಂತ.
ನಾವು ಮಾ ನಾವೇನಪ್ಪ ಮಾಡಕರ್ತೆ ಮಾಡ್ತೇವಿ, ಕೊಡೋದು ಬಿಡೋದು ಶಿವನ ಇಚ್ಛೆ ಅದು.
ಹಾ ಅದೇ
ಹೌದಾ? ಭಾರಿ ಜೀವನ ಮಾಡೋದು ಭಾರಿ ತ್ರಾಸ ಆಗ್ಬಿಡತ್ತಪ್ಪಾಜಿ. ನಮ್ಮಂತ ಬಡವ್ರ ಜೀವನ ಮಾಡೋದು ಅಲ್ಲ ಇದು.
ಚೆನ್ನಾಗಿ ಸರಮ್ಮ, ಚೆನ್ನಾಗಾಗ್ಲಿ ಸಂಜೆ ಹೊತ್ತಿನಲ್ಲಿ ಚೆನ್ನಾಗಾಗ್ಲಿ ಅಂತ ನಾನು ಹೇಳ್ಕೊಂತೀನಿ.
ಇಟ್ಟಂತದ್ದು. ಆಯ್ತಪ್ಪಾಜಿ.
ಹ್ಯಾಪಿ ಶಿವರಾತ್ರಿ, ಶಿವರಾತ್ರಿ ಶುಭಾಶಯಗಳು.
ಹಾ, ನಿನಗೂ ಸೇಮ್ಟಿ.
<laughs> Thank you ಅಮ್ಮ. ಅಮ್ಮ ಹೆಂಗಿದೆಯಮ್ಮ ವ್ಯಾಪಾರ? ವ್ಯಾಪಾರ ಹೆಂಗಿದೆಯಮ್ಮ?
ವ್ಯಾಪಾರ ರೇಟ್ ಹೇಳು, ವ್ಯಾಪಾರ ಹೆಂಗೈತೆ ಹೇಳು ಹೇಳು ಅವ್ನಿಗೆ.
ಚೆನ್ನಾಗಿದೆ. ನಿಮ್ಮ ಹೆಸರೇನಮ್ಮ? ಕೆಂಚಮ್ಮರೇ. ವ್ಯಾಪಾರ ಚೆನ್ನಾಗಿದೆ ಈ ವರ್ಷ? ಶಿವರಾತ್ರಿ ಜೋರು. ಹೋದ ವರ್ಷ ಇವ್ರು ಸೇಮ್ ಇದೆಯಾ? ಹೋದ ವರ್ಷ ಇವ್ರು ಸೇಮ್ ಇದೆಯಾ ಅಂದೆ. ಹೋದ ವರ್ಷ ಆಯ್ತಲ್ಲ ವ್ಯಾಪಾರ ಹಂಗೆ ಇದೆಯಾ ಅಂದೆ.
ಅಲ್ಲ, ಹೋದ ವರ್ಷ ವ್ಯಾಪಾರ ಇಲ್ರಿ, ಈ ವರ್ಷ ಕಮ್ಮಿನ.
ಈ ವರ್ಷ ಕಮ್ಮಿನೇ, ಅದಕ್ಕೆ ಕೇಳಕ್ ಬರಲ್ಲ.
ಕಮ್ಮಿ ಆಗಿದೆ. ಹೌದಾ? ಸರಿ ಅಮ್ಮ, ಆಗ್ಲಮ್ಮ. ಹೇಳ್ರಿ ಹಂಗೆ ಏನೋ ಹೇಳ್ತಿದ್ರ ಅವಾಗಲೇ, ಏನೋ ಹೇಳ್ತಿದ್ರು ಎಲ್ಲ.
ಏನ್ರಿ, ಏನು ನಮ್ಮದೇ ಜನ ಸುಖ ಅಲ್ಲ, ನಮ್ಮದೇ ಇಲ್ಲ. ಎಲ್ಲವೂ ರೇಟ್ ಹೆಚ್ಚಿಗೆ ಆಗ್ಬಿಟ್ಟವು.
ಹಾಂ,
ಆ ವಜ್ಜೆ ಜೀವನ ವಜ್ಜೆ ಐತಿ ಪೂರ್ತಿ.
ಸೊ ಹೆಂಗೈತೆ ಮತ್ತ?
ಫುಟ್ಬಾಲ್ ಮೇಲೆ ಏನು ಜೀವನ ಮಾಡೋ ವಜ್ಜೆ ಆಗ್ಬಿಟ್ಟೈತಿ.
ಹಂಗಂತೀರಾ?
ಹ್ಞೂ ರೀ, ಹೌದು.
ಮತ್ತೇನು ಆಗ್ಬೇಕಂತೀರಾ?
ಹಾಂ, ಏನು ರೇಟು ಅನುಕೂಲ ಇಲ್ರಿ, ಎಲ್ಲವೂ ಎಲ್ಲ ರೇಟ್ ಹೆಚ್ಚಿಗೆ ಮಾಡ್ಬಿಟ್ಟಾರ.
ಏನು ಚೇಂಜಸ್ ಏನು ರೀ?
ಎಲ್ಲ ತಿನ್ನೋ ವಸ್ತು ಆಯ್ತು, ಪ್ರತಿಯೊಂದು ಹೆಚ್ಚಿಗೆ ಆಗ್ಬಿಟ್ಟವು ರೇಟ್ಗಳು.
ಹ್ಞೂ ಹಾಂ, ಚೇಂಜಸ್ ಏನು ಕೇಳ್ತೀರಾ ಅಂದೆ.
ಏನ್ರಿ, ಪ್ರತಿಯೊಂದು ರೇಟ್ ಹೆಚ್ಚಿಗೆ ಆಗ್ಯಾವು. ಒಂದು ಹೋಟ್ಲಿಗೆ ಹೋಗಿ ನೂರು ರೂಪಾಯಿ ಬೇಕು ಈಗ.
ಹಂಗೆ ತಗೊಂಡು ಯಾರು ತಗೊಂತ ಇಲ್ಲ.
ಹಾಂ, ಹಂಗೆ ರೀ ಈಗ ಪರಿಸ್ಥಿತಿ. ಹಾಂ, ಐನೂರು ರೂಪಾಯಿ ದುಡಿಯೋ ವಜ್ಜೆ ಪರಿಸ್ಥಿತಿ ಈಗ.
ವ್ಯಾಪಾರ ಡಲ್ ಇದೆ, ಫುಲ್ ಡಲ್ ಐತೆ ವ್ಯಾಪಾರ.
ಹಾಂ, ಡಲ್ ಐತ್ರಿ ವ್ಯವಹಾರ, ಕಮ್ಮಿ ಐತಿ. ಎಲ್ಲ ರೇಟ್ ಹೆಚ್ಚಿಗೆ, ಎಲ್ಲ ಇದು ಡೌನ್ ವ್ಯಾಪಾರ.
ಸಂಜೆವರೆಗೂ ಟೈಮ್ ಐತಲ್ಲ, ಅಂದರೆ ನಿಮಗೆ ರೇಟ್ ಜಾಸ್ತಿ ಐತಿ, ಗಿರಾಕಿಗಳು ಕಮ್ಮಿ ಬೇಕಂತ ಕೇಳ್ತಾರೆ.
ಹಾಂ, ಕಮ್ಮಿ ಬೇಕಾ ಕೇಳ್ತಾರೆ, ಎಲ್ಲಿ ಮಾಡ್ತಾರೆ ಅವರು? ಎಲ್ಲ ವಜ್ಜೆ ಜೀವನ.
ಆ ಫ್ರೆಂಡ್ಸ್, ನೀವು ನೋಡ್ತಿದ್ರೆ ನಾವು ಆಲ್ಮೋಸ್ಟ್ ಎಲ್ಲರೂ ಕೇಳಿದ್ವಿ, ಈ ಶಿವರಾತ್ರಿ ತುಂಬ ಡಲ್ ಇದೆ ಅಂತ ನೋಡ್ತಾ ಇದ್ದೀವಿ ನಾವು. ಮಾರ್ಕೆಟಲ್ಲಿ ಜನನೇ ಇಲ್ಲ ಇಲ್ಲಿ. ಸೊ ಎಲ್ಲ ರೇಟ್ ಇದೆ. ಇವರು ಪರ್ಚೇಸ್ ಮಾಡೋದು ಅಂದರೆ ಹಣ್ಣು ಕೊಂಡ್ಕೊಳ್ಳೋದೇ ರೇಟ್ ಇದೆ, ಗಿರಾಕಿಗಳು ತುಂಬ ಕಡಿಮೆ ಕೇಳ್ತಿದ್ದಾರೆ ಅಂತಾರೆ. ಸೊ ಇಲ್ಲಿ ಎಲ್ಲ ಥರದ ಹಣ್ಣುಗಳಿದಾವೆ ಇಲ್ಲಿ. ಸೊ ಇವ್ರೇನು ಹೇಳ್ತಾರೆ ನೋಡೋಣಂತೆ. ಸರ್, ನಿಮ್ಮ ಹೆಸರು?
ಪ್ರಕಾಶ್ ಅಂತ ಹೇಳಿ.
ಪ್ರಕಾಶ್ ಸರ್, ಹೆಂಗ್ ನಡೀತದೆ ಶಿವರಾತ್ರಿ ಇದು?
ಶಿವರಾತ್ರಿ ಹಬ್ಬದ ವ್ಯಾಪಾರ ಚೆನ್ನಾಗಿದೆ ಸರ್, ಅಂದ್ರೆ ರೇಟ್ ಎಲ್ಲ ದುಬಾರಿ ಅದಾವ.
ರೇಟ್ ದುಬಾರಿ ಇದೆ, ಹಬ್ಬದ ವ್ಯಾಪಾರ ಚೆನ್ನಾಗಿದೆ.
ಚೆನ್ನಾಗಿದೆ.
ಸೊ ಎಲ್ಲ ಡಲ್ ಇದೆ ಅಂತಾರೆ ಕೆಲವರೆಲ್ಲ.
ಎಲ್ಲ ಕೆಲವ್ರು ಅಂತಾರ್ರಿ, ಕೆಲವ್ರು ಹಾಕತ್ರಿ. ಶಿವರಾತ್ರಿ ವ್ಯಾಪಾರ ಅಂತ ಹಾಗೆ ಹಾಕತ್ರಿ.
ಸೊ ಹೆಂಗಂದ್ರೆ ಇವಾಗ ಹಣ್ಣು ಹೂವು ಕೇಳಿದ್ವಿ ಅಂಬ ಅಂದ್ರೆ ಬಾಳೆಹಣ್ಣು ಮತ್ತೆ ಹೂವೆಲ್ಲ ಕೇಳಿದ್ವಿ. ಸೊ ನಿಮ್ದೆಲ್ಲ ಮಿಕ್ಸ್ ಇದೆ ಇಲ್ಲಿ ಅಲ್ವಾ? ಎಲ್ಲ ಥರದ ಹಣ್ಣಿದೆ ಇಲ್ಲಿ, ಎಲ್ಲ ಥರದ ಹಣ್ಣಿದೆ.
ಎಲ್ಲ ಥರದ್ದು
ಮತ್ತೆ ನೀವೇನು ಹೇಳ್ತೀರಾ ಪ್ರಕಾಶ್ ಅವರೇ?
ನೂರ ಅರವತ್ತು ರೂಪಾಯಿ ಹೇಳ್ತಾವ್ರಿ, ನೂರ ಐವತ್ತು ರೂಪಾಯಿ ಮಿಕ್ಸ್ ಕೊಡ್ತಾ ಇದಾವೆಲ್ಲ.
ಎಲ್ಲ ಮಿಕ್ಸ್ ನೂರು ರೂಪಾಯಿ ಕೊಡ್ತಿದ್ದೀರಾ?
ಹಾಂ, ನೂರ ಐವತ್ತು ರೂಪಾಯಿ ಕೊಡ್ತಾವೆ.
ಸೊ ಹಂಗಾರೆ ಸಂಜೆವರೆಗೆ ವ್ಯಾಪಾರ ಚೆನ್ನಾಗಿ ಆಗ್ಬೋದು ಅಂತೀರಾ?
ಸಂಜೆ ಮೇಲೆ ಇನ್ನೂ ಜೋರಾಗತ್ತೆ ರೀ, ಸಂಜೆ ಮೇಲೆ ಜೋರಾಗುತ್ತೆ.
ಜೋರಾಗುತ್ತಂತೆ ಸಂಜೆ ಮೇಲೆ. ಸೊ ಚೆನ್ನಾಗಾಗಲಿ, ಶಿವರಾತ್ರಿ ಒಳ್ಳೇದಾಗಲಿ.
ಒಳ್ಳೇದಾಗುತ್ತೆ.
ಶಿವರಾತ್ರಿ ಶುಭಾಶಯಗಳು ನಿಮಗೆ.
Same to sir.
Thank you. So friends, ನೋಡ್ತಿದ್ರೆ ನೀವು ಎಲ್ಲ ವ್ಯಾಪಾರಿಗಳದ್ದು ಒಂದು ಅನಿಸಿಕೆ ಕೇಳಿದ್ವಿ ನಾವಿಲ್ಲಿ. ಮತ್ತೆ ಇನ್ನು ಕೆಲವರು ಆ ಕಡೆ ಈ ಕಡೆ ಹೋಗೋಣಂತ, ಮತ್ತೆ ಬೇರೆ ಕಡೆ ನೋಡೋಣ ಹೇಗಿದೆ ಅಂತಂದು.
ಹೆಂಗ್ ಕೊಟ್ರಿ?
ಅರವತ್ತು ರೂಪಾಯಿ ರೀ.
ಎಷ್ಟು?
ಅರವತ್ತು ರೂಪಾಯಿ ರೀ.
ಹಾಂ, ಹೆಂಗ್ ನಡೀತೈತೆ ವ್ಯಾಪಾರ ಇವಾಗ?
ಏನಾಗ ನಡೆಯಾಕತೈತಿ ಸಾಧಾರಣ.
ಹೆಂಗೆ ಶಿವರಾತ್ರಿ ಹೆಂಗೈತೆ?
ಶಿವರಾತ್ರಿ ಅಂತ ಇದಿಲ್ರಿ, ಸಾಧಾರಣ ನಡೆಯಾಕತೈತಿ.
ಡಲ್ಲೇ ಶಿವರಾತ್ರಿ ಹೆಸರು ಅಂತೀರಾ?
ಹಾಂ.
ಸಂಜೆ ಮೇಲೆ ಜೋರ ಹಬ್ಬ, ಸಂಜೆ ಮೇಲೆ ಜೋರ ಹಬ್ಬದ?
ಹಾಂ, ಸಂಜೆ ಮೇಲೆ ಜೋರ ಐತ್ರಿ. ಇದು ಸ್ವಲ್ಪ ಬಿಸಿಲು ಐತಲ್ಲ, ಸ್ವಲ್ಪ ವ್ಯಾಪಾರ ಕಮ್ಮಿ ಐತ್ರಿ.
ಹಾಂ. ಓಕೆ, ಸಂಜೆ ಜೋರು ಅಂತೀರಿ.
ಹಾಂ, ಸಂಜೆ ಜೋರ ಐತಿ. ಅರವತ್ತು ರೂಪಾಯಿ ಒಂದ್ರಿ. ಎಷ್ಟು ಬೇಕು?
ಫ್ರೆಂಡ್ಸ್, ನೀವು ನೋಡ್ತಿದ್ರ, ಅವ್ರು ಹೇಳ್ತಾ ಇದ್ರು ಬಿಸಿಲಿದೆ, ಜನಗಳು ಕಮ್ಮಿ ಇದ್ದಾರೆ, ಸಂಜೆ ಜೋರಾಗುತ್ತೆ ಅಂತ. ಶಿವರಾತ್ರಿ ಹಬ್ಬದ ಟ್ರಾಫಿಕ್ ಗಿಜಿ ಗಿಜಿ, ಜನ ಕಡಿಮೆ ಇದ್ದಾರೆ, ಟ್ರಾಫಿಕ್ ಜೋರಾಗಿದೆ ಅಂತಾರೆ. ನೀಟಾಗಿ ಹಿಡಿತೀರಲ್ಲ ನಡಿ.
ಗುರು ಹೆಂಗೈತೆ ಗುರು ವ್ಯಾಪಾರ ಇವತ್ತು?
ಏ ಚೆನ್ನಾಗಿದೆ.
ಸೊ ನಾನು ಎಲ್ಲ ಕಡೆ ನೋಡ್ಕೊಂಬಂದೆ, ಈ ಹೂವಿನ ಹಾರ ಡಿಫ್ರೆನ್ಸ್ ಐತೆ, ಡಿಫ್ ತುಂಬ ಡಿಫ್ರೆಂಟ್ ಐತೆ. ಯಾಕೆ ಇದು
ಯಾವುದು ಡಿಸೈನ್ ಮಾಡಿರ್ತೀವಿ ಹಂಗೆ, ಡಿಸೈನ್ ಚೇಂಜಸ್ ಇರುತ್ತೆ ಒಂದೊಂದು.
ಈ ಹೂವಿನ ಹಾರ ತುಂಬ ಡಿಫ್ರೆಂಟ್ ಇದು? ಅದು ಅಂದರೆ ಈಗ ಎಲ್ಲ ಅದೆಲ್ಲ ಪೂಜೆಗೆ ಅಂತೀರಾ?
ಎಲ್ಲಿ ಬಿಡ್ರಿ ಅಣ್ಣ, ನಮ್ಮ ಅಣ್ಣರಿದ್ದಾರೆ ಬೈದಾಡ್ತಾರೆ ಇವರು.
ಯಾರು ಬೈದಾಡ್ತಾರೆ?
ಅಲ್ಲ ಬೈದಾಡಲ್ಲ, ಸೊ ಅಲ್ಲಿ ವ್ಯಾಪಾರ ಮಾಡ್ತಿರ್ತೀವಲ್ಲ,
ಓಕೆ ಓಕೆ, ಮಾಡಿ ಮಾಡಿ. ಸೊ ಹೆಂಗೆ ಅದು ಹೂವಿನ ಹಾರ ಡಿಫ್ರೆಂಟ್ ಯಾಕೆ ಅದು?
ಇಲ್ಲ ಡಿಸೈನ್ ಮಾಡಿರ್ತೀವಿ, ಒನ್ ಬೈ ಒನ್ ಚೇಂಜಸ್ ಇರುತ್ತೆ, ಒಂದೇ ಥರ ಮಾಡಿರಲ್ಲ.
ಅಲ್ಲ, ನಿಮ್ಮ ಹೆಸರು ಏನು?
ಹರೀಶ್ ಅಂತ ಹೇಳಿ, ಹರೀಶ್ ಅಂತ
ಹರೀಶ್. ಇದೆಲ್ಲ ದೇವಸ್ಥಾನಕ್ಕೆನಾ?
ದೇವಸ್ಥಾನಕ್ಕೆ ದೇವಸ್ಥಾನ ಹೋಗ್ಬಿಡುತ್ತೆ, ಏನು
ಸಂಜೆ ಹೊತ್ತಲ್ಲಿ ಹೋಗುತ್ತಲ್ವಾ? ಸೊ ಹೆಂಗಿದೆ ವ್ಯಾಪಾರ ಈ ವರ್ಷ, ಹೋದ ವರ್ಷಕ್ಕೂ ಈ ವರ್ಷಕ್ಕೂ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ತುಂಬ ಡಿಫ್ರೆಂಟ್ ಇದೆ ಹೂವು, ತುಂಬ ಚೆನ್ನಾಗಿ ಮಾಡಿದ್ರೆ. ನೀವೇ ಮಾಡಿರೋದು ಹೂವು ಇದು? ಓಕೆ. ಮತ್ತೆ ಹರೀಶ್ ಅವ್ರ ಹಬ್ಬದ ಬಗ್ಗೆ ಏನು ಹೇಳ್ತೀರಾ?
ಹಬ್ಬದ ಬಗ್ಗೆ ಇವ್ರಿಗೆ ವ್ಯಾಪಾರ ಕೇಳಿ ನನಗೆ ಹೇಳಪ್ಪ, ಇವ್ರು ಮಾತಾಡ್ತಾರೆ.
ಏ ನೀವು ಹೇಳ್ರಿ. ಓ ಎಳೆಯಂಗಿಲ್ಲ. ಹೆಂಗಿದೆ, ಹೆಂಗ್ ನಡೀತೈತೆ ಹಬ್ಬ ಎಲ್ಲ?
ಹಬ್ಬ ಎಲ್ಲ ರೇಟ್ ಈಗ ಸೇವಂತಿಗೆ ಡೌನ್ ಆಗೈತ್ರಿ, ಭಾಳ ಡೌನ್ ಆಗೈತಿ, ಜಾಸ್ತಿ ಬೆಳೆಯರ ಆದ್ವಿ.
ಹಾ ಅಲ್ಲ, ಹಬ್ಬ ಜೋರು ನಡೀತೈತೆ ಅಂತೀರ ಒಟ್ಟು?
ಹ್ಮ್ ಭಾಳ ಹ್ಮ್ ವ್ಯಾಪಾರ ಡಲ್ ಐತಿ, ಭಾಳ ಡಲ್ ಐತಿ.
ವ್ಯಾಪಾರ ಸ್ವಲ್ಪ ಡಲ್ ಐತೆ, ಹಬ್ಬ ಚೆನ್ನಾಗಿ ನಡೀತಾ ಇದೆ. ಹೌದಾ?
ಭಾಳ ರೈತರಿಗೆ ಏನ ಲಾಭ ಅಂತ ಇಲ್ಲ ಈ ಹಬ್ಬದಾಗ, ಡೌನ್.
ಹಾ, ಸಂಜೆವರೆಗೂ ಚೆನ್ನಾಗ್ ಆಗ್ಬೋದು ಅಂತೀರ ವ್ಯಾಪಾರ?
ಮುಂದ ಉಗಾದಿಗೆ ಏನಾರು ಚೆನ್ನಾಗ್ ಆಗ್ಬೋದ್ರಿ.
ಆಗಲಿ ಆಗಲಿ. ಎಲ್ಲರಿಗೂ ಶಿವರಾತ್ರಿ ಶುಭಾಶಯ ಹೇಳ್ರಿ.
ಹೇಳಪ್ಪ ಜೋರಾಗಿ ಆತ ಹೋಗಿ.
ಶಿವರಾತ್ರಿ ಶುಭಾಶಯಗಳು ಎಲ್ಲರಿಗೆ.
ಹಬ್ಬದ ಶುಭಾಶಯಗಳು ಎಲ್ಲರಿಗೂ. Thank you ರೀ.
ಮಲ್ಲಿಗೆ
ಫ್ರೆಂಡ್ಸ್, ಇದು ಬಿಲ್ಪತ್ರೆ ಅಂತಂದು ಶಿವಂಗೆ ತುಂಬ ಇಷ್ಟ. ಸೊ ಬಿಲ್ಪತ್ರೆ ಕೂಡ ಮಾರ್ತಾ ಇದ್ದಾರೆ ಮಾರ್ಕೆಟಲ್ಲಿ.
ಇಪ್ಪತ್ತು ರೂಪಾಯಿ ಕೂಡ ಅರ್ಧ ಮಾಡಿ.
ಫ್ರೆಂಡ್ಸ್, ನೋಡ್ತಾ ಇದ್ರೆ ನೀವು ಶಿವರಾತ್ರಿದು ತಯಾರಿ ಹೇಗಿದೆ ಇಲ್ಲಿ ಅಂತ. ಸೊ ತುಂಬ ಜೋರಾಗಿದೆ. ಹಣ್ಣೆಲ್ಲ ಬಂದಿದೆ, ತುಂಬ ಹಣ್ಣುಗಳಿದೆ. ಜನನೂ ಹಾಗೇ ಇದ್ದಾರೆ ಇಲ್ಲಿ. ಸೊ ಶಿವರಾತ್ರಿ ತುಂಬ ಜೋರಾಗಿ ನಡೀತಾ ಇದೆ.
ಪಾಪ ತುಂಬ ಬಿಸಿಲಲ್ಲಿ ಕುತ್ಕೊಂಡಿದ್ದಾರೆ, ವ್ಯಾಪಾರ ಮಾಡ್ತಾ ನೋಡ್ತಾ ನಗ್ತಿದ್ದಾರೆ.
ಭಯಕರ
ಅವ್ವ ಏಯ್ ನಕ್ಕ ಚೋಡಮ್ಮ. ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ ಇಲ್ಲಿ ಒಂದು ಕಪಲ್ ಇದೆ, ಸಿಕ್ಕಾಪಟ್ಟೆ ಬಿಸಿಲು, ಆದರೂ ವ್ಯಾಪಾರ ಮಾಡ್ತಾ ಇದ್ದಾರೆ. ಶಿವ ಇವರು ಒಳ್ಳೇದು ಮಾಡಲಿ ಅಂತ ನೀವು ಕೇಳ್ಕೊಳ್ಳಿ, ನಾನು ಕೇಳ್ಕೊಂತೀನಿ. ಏನಂತೀರಮ್ಮ,
ಏನ್ ಸಾ ಏನ್ ಮಾಡೋಣ ನಮ್ಮಂತ ಬಡವ್ರು.
ವ್ಯಾಪಾರ ಹೆಂಗಿತ್ತಮ್ಮ ಈ ಸರಿ?
ಹಾ, ಹಂಗ ಐತಿ ಸರ್.
ಹಂಗಾಯ್ತಲ್ಲ, ಚೆನ್ನಾಗಾಗ್ಲಿ, ನಿಮಗೆ ಒಳ್ಳೆ ವ್ಯಾಪಾರ ಆಗಲಿ ಅಂತ ಕೇಳ್ಕೊಂತೀನಿ.
ಎಲ್ಲ ನಿಮ್ಮ ಆಶೀರ್ವಾದ ಸರ್, ಮಕ್ಕಳ ಆಶೀರ್ವಾದ.
ಒಳ್ಳೇದಾಗ್ಲಮ್ಮ, ಒಳ್ಳೇದಾಗಲಿ.
ಬರ್ಸ ಹೂವು.
ಆ ಫ್ರೆಂಡ್ಸ್, ಇದಾಗೈತಿ ಇವತ್ತಿನ ವಿಡಿಯೋ. ನೀವು ನೋಡಿದ್ರಿ, ಆದಷ್ಟು ಆಲ್ಮೋಸ್ಟ್ ಹಣ್ಣು ಮತ್ತು ಹೂವು ವ್ಯಾಪಾರಿಗಳು ಮತ್ತು ಅವರ ಅನಿಸಿಕೆಲ್ಲ ಕೇಳ್ಕೊಂಡ್ವಿ. ಸೊ ಸಿಕ್ಕಾಪಟ್ಟೆ ಬಿಸಿಲು, ಅದರಲ್ಲೂ ಜನ ಬಂದಿದ್ದಾರೆ, ವ್ಯಾಪಾರ ಆಗಿದೆ, ಚೆನ್ನಾಗಿದೆ ಅಂತ ಕೆಲವು ಜನ ಆಗಿಲ್ಲ ಅಂತಂದರು. ಸೊ ಸಿಕ್ಕಾಪಟ್ಟೆ ಬಿಸಿಲು, ಆದರೆ ನಾವೇನು ಮಾಡ್ತೀವಿ, ಆ ಬಿಸಿಲು ಪ್ರಯುಕ್ತ ಇಲ್ಲಿ ಕಬ್ಬಿನಲ್ಲಿ ಕೂಡ ಬಂದಿದ್ದೀವಿ ಇಲ್ಲಿ. ಸೊ ಇದಿತ್ತು ಇವತ್ತಿನ ವಿಡಿಯೋ. ಸೊ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ನಿಮಗೆ. ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮ ಫ್ರೆಂಡ್ ಎಲ್ಲರಿಗೂ ಶೇರ್ ಮಾಡಿ. ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ. Thank you.
ಕಬ್ಬಿನ ಜ್ಯೂಸ್ ಕುಡಿಯೋಣ. ಇವಾಗ ನಂಗೆ ಕಾಣಿಸ್ತಿರೋದು. ತಗ.